ಇದರ ಮುಂದಿನ ಹೊರತೋರ್ಸಿ ನೀ ಕರೆ ಗಂಡಸೆ ಇದೆ ಅಂದ್ರ.
ಕೂತು ಕೇಳೋರ್ಗಿರ್ಬೇಕು ಸೊಂಟ,
ಸೊಂಟ ಸೊಂಟ
ಹಾಡೋರ್ಗಿರ್ಬೇಕು ಕಂಠ, ಕೂತು ಕೇಳೋರ್ಗಿರ್ಬೇಕು ಸೊಂಟ.
ಹಾ
ಪದ ಹಾಡಿದ್ರೆ ಹಚ್ಚದಂಗ ಆಗಿರ್ಬೇಕು ಕರೆಂಟ.
ಹೌದಾ? ಯಾ ಮೇಳಿಗೆ
ಇಲ್ಲ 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 ಇಲ್ಲ, ನಾವು ಹಂಗ ಅನ್ನೋದಿಲ್ಲ. ಅಣ್ಣ ಹೇಳ್ದ,
ಯಾ ಹೇಳ್ರಿಪ್ಪ ಅಣ್ಣ?
ಏ ನೀ ಮೂರು ಜಾನಪದ ಹಾಡಿ ಬೆಳೆದಿದಿ.
ಅಬ ಬ ಬ ಹಾ ಮತ್ತ ನೀನು ಮೂರೇ ಹುಡುಗ ಹಾಳು ನಾವು.
ಇಲ್ಲ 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 ಇಲ್ಲ, ಅವ ದೊಡ್ಡವಾಗ್ಯಾನವ ಈಗ.
ಹೌದು ಹೌದು
ನೋಡು ಪುಣ್ಯಾತ್ಮ, ನಾನು ನಾಗೂರ್ ಮಾಸ್ತರ್ ಶಿಶುಮಗದೀನಿ ನಾನು.
ಹೌದು ಹೌದು.
ನಿನ್ನ ಗುರುನು ನಾಗೂರ್ ಮಾಸ್ತರ್ ಶಿಶುಮಗದಾನ.
ಅಲ್ಲ ನಾ ನಿನ್ನ ಊರಿನ ನಾನು ಲಕ್ಷ್ಮಣ ಮತ್ತು ಶಿಸ್ಮನ ಇದ್ದೀನಿ ನೀನು.
ಯಾರು ನಿನ್ನ ಕಲಿಸಿದ ಗುರು ನಾಗೂರ್ ಮಾಸ್ತರ್ ಅದಾನಂದ್ರ ನನ್ನ ಅಣ್ಣ ನಾಗೂರ್ ಮಾಸ್ತರ್ ಶಿಶುಮಗದಾನ.
ಹೌದು
ನಾಗೂರ್ ಮಾಸ್ತರ್ ಶಿಶುಮಗನ ಕೈಯಾಗ ನೀ ಕಲ್ತಿದಿ.
ಹೌದು ಹೌದು.
ಯಾರ ಕೈಯಾಗ?
ನಾವು ಲಕ್ಷ್ಮಣ ಶಿಶುಮಗನ ಕೈಯಾಗ.
ನಮ್ಮ ಅಣ್ಣನ ಕೈಯಾಗ ನೀ ಕಲ್ತಿದಿ.
ಇಬ್ರು ಅಣ್ಣ ತಮ್ಮರು ನಾವು.
ಆ, ಇಲ್ಲ ನೀ
ಅವ್ರಿಗೆ ಕಲ್ತು.
ಇರ್ಲಿ ಪುಣ್ಯಾತ್ಮ.
ಹಾ
ಯಾಕಂತ ಕೇಳಿದ್ರೆ ನಿನ್ನಷ್ಟು ದೊಡ್ಡವನೇ ಯಾರು ಇಲ್ಲ. ನಾ ಯಾವಾಗ ಸಿದ್ಧರಿಗೆ ನೀ ಟೀಕಾ ಮಾಡಿ ಮಾತಾಡಕತ್ತಿದ್ ನೋಡು.
ಏ ಯಾರು ಇಲ್ರಿಪ್ಪ, ಅವರು ದೊಡ್ಡವರು ಯಾರಿಲ್ಲ. ಹಾ
ಯಾವಾಗ ನೀ ಸಿದ್ಧರಿಗೆ
ಹೌದು. ಏನಣ್ಣ ಮಾಯರ್ ತಗೋತಾರ.
ಪುಣ್ಯಾತ್ಮರೇ,
ಏನ್ರಿಪ್ಪ ಮಾತಾ?
ಆ ಯಾವ ಮೇಳಿನ ಕಾರ್ಯಕ್ರಮ ಹೆಂಗ ಬಂದಾವ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು, ಮಾತಿರ್ತಕ್ಕಂಥ ಮಾತೈತಿ.
Thanks ಅಪ್ಪಿ. ಇರ್ಲಿ,
ಇರ್ಲಿ ಇರ್ಲಿ.
ಇವತ್ತ ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಬಂದಾವ.
ಸಾಯಿ ಬಂದ
ಅಣ್ಣ ಹೇಳ್ದ,
ಏನ್ ಹೇಳ್ರಿಪ್ಪ ಅಣ್ಣ?
ಏ ನಿನಗ ಮೂರು ಜಾನಪದ ಬಿಟ್ರೆ ಏನೂ ಬರಂಗಿಲ್ಲ.
ಬಾ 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 ಹೋ ಮತ್ತ
ಏನು ನಿನ್ನ ಬಲಕ್ಕೆ ಗಂದಿಲ್ಲ.
ಯಾರು ಮಾತಾಡ್ತೀರಿ, ಯಾರ ಸುದ್ದಿ? ಹಾ,
ಬಾಳ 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 ಬಲರಪ್ಪ ಅವ್ರು.
ನಿಮ್ಮ ಬಲ್ಲೋರಿ ಎಲ್ಲಿ ನೋಡಿರ್ತೀನ?
ಮತ್ತ ಮೂರ್ ಹುಡುಗಿಯರು ಕೂಡ ಹಾಡಿಕೆ ಮಾಡಿ ಬೆಳೆದ. ನೀ ಹತ್ತು ಹುಡುಗಿಯರು ಕೂಡ ಹಾಡಿದ ಏನು?
ಏ ಸಿಕ್ಕಾಪಟ್ಟಿ.
ಕನ್ನಡ ಹಾಡು ಹೆಸರಾದಾರ ಹಂಗೆ ಹೇಳ್ತಿಲ್ಲ.
ಇರ್ಲಿ ಇರ್ಲಿ. ಆ ಸಿದ್ದಪ್ಪಣ್ಣ, ನಮ್ ಹುಡುಗರಿಗೆ ಅಟ್ಟು ಸಿಟ್ಟು ಬಂದದ, ನನಗೆ ಅಟ್ಟು ಸಿಟ್ಟು ಬರ್ಲಿಕ್ಕಿಲ್ಲ.
ನೀ ಏ ಒಟ್ಟ ನೀ ಸಿಟ್ಟಿ ಬರ್ಬೇಡ.
ನೀ ಏನು ಹುಲಿ ಇಲ್ಲ.
ಇವ್ರು ನಾ ಒಟ್ಟ ಕಂಟ್ರೋಲ್ ಮಾಡ್ತೀವಿ, ನೀ ಚಿಂತೆ ಮಾಡ್ಬೇಡ. ಒಟ್ಟ ಸಣ್ಣ ಹಾಳತ್ತ ಕರೆ ನೀ ಹಾಳಾಗಬೇಡ.
ನೀ ಸಿಟ್ಟು ಬಂದ ಹೇಳಲ್ಲ ಅವರು. ಏ ಈ ಯೂಟ್ಯೂಬ್ನ್ಯಾಗ ಹೊಡೆದ್ ನೋಡು, ಒಂದ್ ನೂರ ಹದಿನೇಳು ಹಾಡವ ಹುಡುಗು. ನೀ ಹುಡುಗು
ಹೌದಾ?
ನೀ ಮೂರತ್ ಹೇಳ್ತಿ, ಮೂರ್ ದಮಡಿ ಅವನೇ.
ಮೂರ್ ಹೆಣ್ಮಕ್ಳು ಹಾಲು ಬರೋದ ನಾವು
ಇಲ್ಲೇ ಯೂಟ್ಯೂಬ್ದವ್ರು ಕೂತಾರ, ಇವತ್ತು ಪೂರ್ತಿ ಆಗಿ ಹೋಗ್ಲಕ್ಕ.
ಕೇಳ್ಬೇಕಂದ್ರ. ಹಾ,
ಏನ್ ನೀ ತಿಳಿದು ಮಾತಾಡಕತ್ತಿದ್ಯೋ, ಏನ್ ತಿಳಿಲಾರ್ದೆ ಮಾತಾಡಕತ್ತಿದ್ಯೋ?
ಅವ್ ಮ್ಯಾಗಿನ ಹದಿನಾರು ಹಾರಲಿಲ್ಲ ಅವ್ನು ಬರ್ಲಿ
ಏ ಇಲ್ಲ ಇಲ್ಲಿ ಸುಮ್ಕೊಂಡ್ರ ನೀನು. ಹಾ ನೋಡು, ನೀ ಮಾತಾಡಿ ಬೆಳೆದಿದ್ದಪ್ಪ, ನೀ ಒಳ್ಳೆ ಗಾಯಕ ಇದ್ದಿ ಹೇಳಿ ನಾನು.
ಹೇಳೋಣ.
ಖರೆ ನಾ ಹಾಡಿ ಭೀಮಾ ತೀರದ ಗಾನ ಕೋಗಿಲೆ ಅಂತ ಅನ್ಸ್ಕೊಂಡಿ ನಾನು.
ಹೌದು.
ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ. ಗಂಟೆ ಹೊಡೆದರ ಶಿವ, ತಮಟೆ ಹೊಡೆದರ ಯಮ.
ಹಾ,
ದೇವರಾಯ ಮುತ್ತನ ಗುಡಿಗೆ ಬರ್ಬೇಕಾದ್ರೆ ನಿನ್ನ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕು.
ಹೌದು.
ಈ ಅಫಜಲಪುರ ಹುಡುಗನ ಸಂಗಟ ಹಾಡ್ಬೇಕಾದ್ರೆ ನಿಮ್ಮ ಸೊಕ್ಕ ಬಿಟ್ಟು ಬರ್ಬೇಕು. ನಿಮ್ಮ ಸೊಕ್ಕ,
ಯಾರು ಬಿಟ್ಟು ಬರ್ಬೇಕು?
ನಿನ್ನ ಸೊಕ್ಕ ಬಿಟ್ಟು ಬರ್ಬೇಕು.
ತಿಳ್ಕೊ ಬಸವಣ್ಣ, ದೇವರಿಬ್ಬರು ಬಸವಣ್ಣ ಆಕೆ ಅದು ಏನಾತರಲ್ರಿ ಆ ಸಿದ್ಧಾಸ ಮಾಡಕತ್ತನ ಹಡೆ ಕಡಿತ್ರತ್ತ ಬಡ್ಡೆ ಕೂತಾಗಿನ ಬಾ ತ್ರಾಸ ತಗೋತ್ಲತ್ತ ಹಂಗಿವ ಅಲ್ಲ ಗಜ್ಜಿಗೊಂಬುದು ಅನಿಸ್ತಂತ.
ಚಿಮಣಿ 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 ಚಿಮಣಿ
ಯಪ್ಪ ಅಣ್ಣ, ಮೊದಲು ನೀ ಸುದ್ದಿ ಮರ ನಿಂದು ಮೊದಲು ಸುದ್ದಿ ಕಲಿ, ಆಮೇಲೆ ಹೋದ ಅನ್ಸಕತ್ತಿ.
ಇರ್ಲಿ ಇಲ್ಲಿ ಇಲ್ಲಿ
ಮೊದಲು ಸ್ವಚ್ಛಾಗಿ ಬಾರ್ಸಾಡ್ದು ಕಲಿ.
ಇರ್ಲಪ್ಪ, ನಿಮಗೊಂದು ಏನಂತದ ಕರೆ ಜನಕ್ ಮನರಂಜನೆ ಮಾಡ್ಲಕತ್ತೀರಿ, ಮಾಡ್ರಿ, ಇಲ್ಲ ಅನ್ನೋದಿಲ್ಲ ನಾನು.
ಹಾ, ಇಲ್ಲ ಇಲ್ಲ ಏನು
ನೀ ಹೇಳ್ದಿ ಅಫಜಲ್ಪುರ ಪುಂಡ್ಲಿಕ ಆ ಗಂಡಜೋಗಿ ಕುಣದಂಗ್ ಕುಣಿತಾನ.
ಅಬ್ಬಾ ಹಾ
ಮಗಳ
ಗಂಡಸೋಗ
ನಾವ್ ನಮ್ಮ ಸೈನಿನ ಬರ್ತಾನೆ, ಯಾವ ಯಾವ ಮಗನೇ ಸಿಕ್ಕಿಲ್ಲದು. ಆನಿ ಬರಲು ಸಾನ ಶ್ವಾನ ತಾಪಗೊಳ್ಳುವುದು.
ಹೌದು ಹೌದು.
ಏನು ಆನಿ?
ಆನೆ ಬರಲು ಸಾಲ ತಾಪಲಲ್ಲ.
ಆ
ಅಣ್ಣ ಅಣ್ಣ ನೋಡಿ ಏನೋ ಮಾತು ಹೇಳುದು.
ಕೋತಿ ತಾ ಕೆಡದಲ್ಲ ಒಂದಾನ ಕೆಡ್ಸಿತ್ತ.
ಹಿಂಗ ಮಾಡ್ಬೇಡ್ರಿ.
ಇರ್ಲಪ್ಪ,
ಅದೇನಂತಾರಲ್ಲ, ಕೊಂಡಿಗ್ ಬರ್ಲಾರ್ದ ನೆಲ ಡೊಂಕತ ಪಾಪ ಪರವಸ ಹೊರಟ್ರು ಮರ ಏನು ಅವ ಹಾಕಿ.
ಇಲ್ಲಿ ನೀ ನವಿಲು ಕುಣದಂಗ್ ಕುಣಿತಿರ್ಲಿ, ನಿನ್ನ ಕುಣತ್ತ ನವಿಲು ಕುಣದಂಗದ, ನಿನ್ನ ಸ್ವರನು ಕೋಗಿಲಿದ್ದಂಗದ, ನಿನ್ನ ಹಾಡನು ಎಲ್ಲರ ಮನಸ್ಸಿಗೆ ಮುಟ್ಟ್ಯಾವ.
ಹಾ ಹೌದು. ಏ ಭಾರಿ ಫುಲ್ ಗೆಚ್ಚ
ಫುಲ್ ಹೆಣ್ಮಕ್ಳಿಗೆ ಕರಿಮಾರಿ ಅದ, ಪೌಡ್ರ್ ಹಚ್ಕೋತೀರಿ, ಸುಣ್ಣ ಹಚ್ಕೋತೀರಿ. ನೋಡಪ್ಪ, ಆ ಹೆಣ್ಣಿನಿಂದ ನೀವು ಹುಟ್ಟಿ ಬಂದಿದ ಅದು ನಿನಗ ಅರಿವಿಲ್ಲ.
ಆರೋಲ್ಲ.
ಹೆಣ್ಣಿಗೆ ಜಗದ ಕಣ್ಣು ಹೇಳಿ ಕರ್ದಾರ.
ಹೆಣ್ಣಿಗೆ ಜಗದ ಕಣ್ಣ ತಿಳಿಯಾರ, ಭೂಮಿಗೆ ಹೋಲ್ಸ್ಯಾರ, ಅನ್ನಕ್ಕೆ ಹೋಲ್ಸ್ಯಾರ.
ಹೋಲ್ಚಾರ
ಮತ್ತ ಅಂತ ಹೆಣ್ಣಿಗೆ ನೀ ಟೀಕಾ ಮಾಡಿ ಅದು ಹಂಗದಾರ ಇದು ಹಿಂಗಂದಾರ ಅಂತೇಳಿ ಅಂದ ಬಳಕ ನಾ ಏನ್ ಹೇಳ್ಬೇಕು?
ಯಾರು ಹೇಳ್ಬೇಕು ನಿಮಗ?
ನಾ ಹೇಳಿ ನೀ ನಾವು ಜಗಳ ನಮ್ಮ ಜಗಳ ನೋಡಿ ಮತ್ತೊಬ್ರಿಗೆ ಲಾಭ ಆಗ್ಬಾರ್ದ ಅಂತ ಹೇಳಿ ನಾನು.
ಹಾ
ನೀ ನನಗೆ ಗಂಡು ಜೋಗಿ ಕುಣದಂಗ್ ಕುಣಿತಾನ ಅಂತೀಯಲ್ಲೋ ಪುಣ್ಯಾತ್ಮ, ನೀನಂತ ದೊಡ್ಡವರು ಯಾರು ಇಲ್ಲತ್ತೆ ನಾನು.
ಹೌದು.
ಅನುಭವಪನ ಹಾಡು ಹೆಣ್ಮಕ್ಳು ಅಳಸು, ಗಂಡು ಮಕ್ಳು ಅಳಸು. ಇಂತ
ಹಾ
ಅಣ್ಣ ತಮ್ಮರ ಪದ ಹಾಡಿ ಹೆಣ್ಮಕ್ಳಿಗೆ ಗಂಡ ಮಕ್ಳಿಗೆ ಎಲ್ಲರಿಗೂ ಅಳಿಸಿ ನಾನು.
ಅಳಸಲ್ಲ.
ಕುಡುಕ ಗಂಡನ ಖ್ಯಾಲಿ ಹಾಡಿ ಅಳಿಸಿ ನಾನು.
ಹೌದು.
ಅತ್ತಿ ಸ್ವಸ್ಥರ ಪದ ಹಾಡಿ ಎಲ್ಲರಿಗೂ ನಗ್ಸಿ ನಾನು.
ಹಾ
ನೀ ಏನ್ ಮಾಡ್ದಪ್ಪ ಸಂತಾನ?
ಯಾರು ಮಾಡ್ದಿ?
ಏನ್ ಮಾಡಿ ನೀ ಏನ್ ಮಾಡ್ದಿ?
ಆರ ನಿಮಗೆ ಇಲ್ಲಿ ಹೆವರು ಪದ ಹಾಡ ಕರ್ಸ್ಯಾರ, ಆ ಡಂಬರಾಟ ಮಾಡಕ್ ಕರ್ಸ್ಯಾರ, ಎಲ್ಲ ಕರ್ಸ್ಯಾರ ನಿಮಗ?
ಡಪ್ಪಿನ ಹಾಡ ಕರ್ಸಾರ,
ಅವ ಬಸ್ಸು ಅಂದ.
ಸುರುವಿಗಂದ ಒಬ್ಬ ಡಾಂಬರಾಟ ಹೇಳವ.
ಇಲ್ಲ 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 ಬಸ್ಸು ಅಂದ. ಇರ್ಲಿ.
ಅಲ್ಲ ಬಸವಣ್ಣ ಮಾತು ಹೇಳ್ತೀನಿ, ಏಟ್ ಹಾಡ್ದಿಲ್ಲ ನಾ ಕಿಟ್ಟಿರ್ಲಿಕ್ಕೆ ಹಾಡು ಬರೆದು ಬಿಟ್ಟಿನಿ, ನಾನು ಮುಂದೆ ಹೇಳಕ್ ಹೋಗ್ಬೇಡಿ. ಅದು ಹಲವು ಹಲವು ಪದ ಹಾಡ ಬಾರಿ ದೊಡ್ಡದೇನು? ಹತ್ತು ವರ್ಷದ ಅದೇ ಹಾಡ್ತಾರ, ಮತ್ತೆ ಬೇರೆ ಹಾಡು ಯಾವಾದ್ರೆ ಗಂಡಸರ ಬಂದ್ರೆ ಹೊಸ ಹಾಡು. ಆ ಪಟ್ಟಿ ಅಂಗಡಿ ಬರ್ರ ಹಾಡು ಬಿಟ್ಟು ಬೇರೆ ಹಾಡ್ಬೇಕು.
ಯಾವ ಬ್ಯಾರೆ ಇಲ್ಲ, ಹೊಸ ಮಾಡ್ರು.
ಬೇರೆ ಇಲ್ಲ, ಹಾಡ್ಬೇಕು ಬೇರೆ.
ಆನಿ ಬರಲು ಶ್ವಾನ ತಾಬಗೊಳ್ಳುವುದು, ಆನಿ ಬರಲು ಶ್ವಾನ ತಾಬಗೊಳ್ಳುವುದು.
ಹೌದು ಹೌದು. ಹಾ
ಶ್ವಾನ ಬಗಳಿತ್ತೆಂದು ಆನಿ ಬಗಳಿದರೆ ಆನಿಯ ಮಾನ ಹಾನ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಾ?
ಆನಿ ಅಂಬರಿ ಹೊತ್ತುಕೊಂಡು ಅರಮನೆ ಒಳಗ ಹೊಂಟಾದ.
ಹೊಂಟ ಹೊಂಟ
ಆನಿ ಅಂಬಾರಿ ಹೊತ್ತುಕೊಂಡು ಅರಮನೆ ಒಳಗ ಹೊಂಟದ.
ನಾಯಿ ಏನ್ ಮಾಡ್ತಿತ್ತು? ನಾಯಿ
ನಾಯಿ ದೂರ್ ನಿಂತು ವೌ ಅಂತೇಳಿ ಬೊಗಳ್ತಿತ್ತು ನಾಯಿ ಅದು.
ಹೌದಾ?
ವಾವ್ ವಾಫ್
ಹಾಡ ಬಿದ್ದು ಒದ್ದಾಡಿ ಹೆಂಗ ಮಾಡಿಬಿಡತ್ತಿನ
ನೋಡು, ನಿಮ್ಮ ನಿಮ್ಮಂತವ್ರು ಎಷ್ಟು ಮಂದಿ ಬೊಗಳಿದ್ರು ನನಗೆ ಏನೂ ಆಗುದಿಲ್ಲ.
ಏನು ಆಗುದಿಲ್ಲ, ಹುಚ್ಚದಿಲ್ಲ, ತಲೆನೂ ಕರ್ಸೋಲ್ಲ ನಾವು.
ಆ ಸಾಯ ಕಾಲಕ್ಕೆ ಶನಿ ಕಾಡಿದ್ರೆ ಹೇಲು ಕುತ್ತಲ್ಲಿ ಹಂದಿ ಕಾಡ್ತಿತ್ತ.
ಹೌದು.
ಅವ್ರಂತವ್ರೆ.
ಸಾಯಕಾಲಕ್ಕೆ ಶನಿ ಕಾಡಿದ್ರೆ ಹೇಲು ಕುತ್ತಲ್ಲಿ ಹಂದಿ ಕಾಡ್ರವೇ.
ಹಾ
ಕರೆ ನನಗ ನಿಮ್ಮಂತವ್ರು ಕಾಡೋರಿ ಅದಾರಪ್ಪ.
ಹೌದು, ಇರ್ಲಿ.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನಾಡಲಾರ್ದೆ ಒಂದು ಖ್ಯಾಲಿ ಹಾಡಿ ಆ
ಹಾ ಹಾಡಿ
ಮಾ ಮಂಗಲ.
ಮಹಾಮಂಗಲ ಮಾಡ್ಲಕ್ಕ ಒಂದು ಅನುಮತಿ ಮಾಡಿಕೊಡ್ಬೇಕಂತೇಳಿ ವಿನಂತಿ ಇರುತ್ತದೆ.
ಓಕೆ.
ಯಾಕಂತ ಕೇಳಿದ್ರೆ ನಂದು ತವರ್ ಕೆಡಕ ಕಾರ್ಯಕ್ರಮದ ಬಾಬಾನಗರದವ್ರ ಸಂಕಟ ಐತಿ.
ಅದ ಹೌದು.
ಅದಕ್ಕೆ ಇರ್ಲಿ, ಅಲ್ಲಿ ಒಬ್ಬ ಅಣ್ಣ ಅದಾನ, ಅವನು ಹಿಂಗೆ ಮಾತಾಡ್ದಿರ್ತಾನ ಅವ.
ಅದಾನ. ಹೌದು ಹೌದು.
ಈ ತಮ್ಮಗ್ ಬಾಳ ಕಾಡೋರು ಬಾಳ ಮಂದಿ ಅದಾರ.
ಬಹಳ ಬಂದವರ.
ಯಾಕೆ ಜಗತ್ನಾಗ ಬೆಳೆದ ಮ್ಯಾಳಿಗೆ ಬಾಳ ಕಾಡೋರು ಇರ್ತಾರ.
ಹೌದು ಹೌದು
ಕರೆ ನಿಮ್ಮಂತವ್ರು ಎಷ್ಟು ಮಂದಿ ಕಾಡ್ತೀರಿ ಕಾಡ್ರಿ, ನಾನು ಅಷ್ಟ್ ಎತ್ತರಕ್ಕೆ ಬೆಳೆದ್ ಬಿಡ್ತೀನಿ ನಾನು.
ಹೌದು
ಹಾ
ರಾಮನ ಕಾಲಾಗ ರಾವಣ ಇರ್ತಾವ, ರಾಮನ ಹೆಸರು ಬಂದಾರಪ್ಪ.
ಹೌದು ಹೌದು.
ಇರ್ಲಿ.
ಇಲ್ಲ.
ಹಾ.